ನಮಸ್ಕಾರ, T9 News Kannada ಚಾನಲ್ಗೆ ಸ್ವಾಗತ. ಹಿರಿಯ ಮುಖಂಡರಾದ ದೀಪಕ್ ಚುಂಚುರಿ ಅವರ ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡ 74ನೇ ಮತಕ್ಷೇತ್ರದ ಮಹಿಳಾ ಪದಾಧಿಕಾರಿಗಳ ನೇಮಕ ಹಾಗೂ ಕಮಿಟಿ ರಚಿಸಲು ಮಹಿಳಾ ಸಂಘಟನೆ ಪೂರ್ವಭಾವಿ ಸಭೆಯನ್ನು ದಿನಾಂಕ 4-11-2025ರಂದು ಅನೀಸ್ ಸೌಹಾರ್ದ ಸೊಸೈಟಿಯಲ್ಲಿ ಆಯೋಜಿಸಲಾಗಿತ್ತು. ನಾಗರಾಜ್ ಗುರಿಕಾರ್ ಅವರು ಎಲ್ಲರನ್ನೂ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಕಾರ್ಯಕರ್ತರು ತಮ್ಮ ಅನಿಸಿಕೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಮಾಜಿ ಮೇಯರ್ ಆದಂಥ ರಜಿಯಾ ಬೇಗಂ ಸಂಗೊಳ್ಳಿಯವರು ಈ ಸಂದರ್ಭದಲ್ಲಿ ಮಾತನಾಡಿದರು. ನಂತರ ಹಿರಿಯ ಮುಖಂಡರಾದ ದೀಪಕ್ ಚುಂಚೇರಿಯವರು ಮಾತನಾಡಿ, ಮಹಿಳಾ ಕಾರ್ಯಕರ್ತರು ತನುಮನದಿಂದ ಪಕ್ಷವನ್ನು ಬಲಪಡಿಸಬೇಕು ಎಂದರು. ಪದಾಧಿಕಾರಿಗಳ ನೇಮಕದಲ್ಲಿ ಯಾವುದೇ ತಾರತಮ್ಯ ಇರುವುದಿಲ್ಲ, ನಿಷ್ಠಾವಂತ ಕಾರ್ಯಕರ್ತರಿಗೆ ಮೊದಲನೇ ಆದ್ಯತೆ ಕೊಡಲಾಗುವುದು ಎಂದರು. ದೀಪಕ್ ಚುಂಚೇರಿಯವರ ನೇತೃತ್ವದಲ್ಲಿ ರಜಿಯಾ ಬೇಗಂ ಸಂಗೊಳ್ಳಿ, ತ್ರಿಶೂಲ ಅಲೆಬಸಪ್ಪನವರ್, ಮಮತಾಜ್ ಬಳ್ಳಾರಿ, ಪೂಜಾ ಹಳ್ಯಾಳ್ ಅವರನ್ನು ಪದಾಧಿಕಾರಿಗಳನ್ನಾಗಿ ನೇಮಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಮಹಿಳಾ ಪದಾಧಿಕಾರಿಗಳು ನಾಗರಾಜ್ ಗುರಿಕಾರ್, ರವಿ ಎಚ್.ಎಂ., ಯಾಸೀನ್ ಹಾವೇರಿಪೇಟ್, ಮೆಹಬೂಬ್ ಪಠಾಣ್, ಗೀತಾ ತಾಂಶೆ, ಲಕ್ಷ್ಮೀ ಗುತ್ತೆ, ಕುಸುಮಾ ಜೈನ್ ಉಪಸ್ಥಿತರಿದ್ದರು.
ನೇತೃತ್ವದಲ್ಲಿ ಈ ಭಾಗದಲ್ಲಿ ಮಹಿಳಾ ಸಂಘಟನೆ ಮಾಡಬೇಕಂತೇಳಿ ಮೊದಲು ಆಸಕ್ತಿ ವಹಿಸಿ ಅವರು ಭಾಳ ಆ್ಯಕ್ಟಿವಿಂದ ಮಾಡ್ತಾ ಇದ್ದಾರೆ. ನೀವು ಸಭೆ ಸ್ಟಾರ್ಟ್ ಆಗೋದು ಮೊದಲು ನಮ್ಮ ರಾಜ್ಯದ ಮಾಜಿ ಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಬಾಗಲಕೋಟೆಯ ಶಾಸಕರಾದಂಥ ಹುಲ್ಲಪ್ಪ ಭೇಟಿ ತೀರಿಕೊಂಡಿದ್ದಾರೆ. ಒಂದು ನಿಮಿಷ ಅವ್ರ ಸ್ವಲ್ಪ ಮೌನಾಚರಣೆ ಮಾಡಬೇಕು. ಎಲ್ಲರೂ ದಯವಿಟ್ಟು ಮೌನ ಪ್ರಾರಂಭ. KCDಯ ಲೆಕ್ಚರರ್ ಆಗಿ ಸುಮಾರು ವೋಟಿಂಗ್ ಕಾರ್ಡ್ ಇಸ್ಕೋಬೇಕು, ಗ್ರ್ಯಾಜುಯೇಟ್ ಸರ್ಟಿಫಿಕೇಟ್ ಇಸ್ಕೋಬೇಕು. ಕೆಲವು ಮಂದಿ ಕಲ್ತು ಗ್ರ್ಯಾಜುಯೇಟ್ ಸರ್ಟಿಫಿಕೇಟ್ ಮನೆಗೆ ಇರಂಗಿಲ್ಲ, ಹೋಗಿ ಅವ್ರು ಕಾಂಟ್ಯಾಕ್ಟ್ ಮಾಡಬೇಕು. ಮೇಡಮ್ ಅವ್ರು ಮಾಡಿದ್ದು ಭಾಳ ಶ್ಲಾಘನೀಯ. ಎಷ್ಟೇ ಕೃತಜ್ಞತೆ ಸಲ್ಲಿಸಿದ್ರು ಅವ್ರಿಗೆ ಕಡಿಮೆ. ದಯವಿಟ್ಟು ಮೇಡಮ್ ಅವರು ಎಲ್ಲ ಪರವಾಗಿ ಹೇಳ್ತಾ ಇದ್ದೇನೆ, ದೀಪಕ್ ಸರ್ ಜೊತೆ ನೀವು ಒಳ್ಳೆ ವಿಚಾರವನ್ನು ಇಟ್ಕೋರಿ, ನಂಬರ್ಗಳು ಇಟ್ಕೋರಿ. ಸರ್ ನಿಮ್ಮನ್ನ ರಾಜಕೀಯ ಸ್ಥಾನದೊಳಗೆ, ಸಮಾಜದೊಳಗೆ ಬೆಳೆಸ್ತಕ್ಕಂಥ ಶಕ್ತಿ ಅವ್ರಿಗೆ ಅದ. ಯಾಕೆ ಬರೀ ನಿಮ್ಮ ಸೀಮಿತ ಕಾಲೇಜಿಗೆ ಹೋಗಿದಾರ. ಆ ಕಾರ್ಪೊರೇಟಿಗೆ ನಮ್ಮ ಉಪಮಹಾಪೌರರು ಸಂಗೊಳ್ಳಿ ಮೇಡಮ್ ಅವರು ವಕೀಲರು, ನಮ್ಮ ಇಮಾಮ್ ಸಂಗೊಳ್ಳಿ ಅಂತ ಇದ್ದರು ಕಾಂಗ್ರೆಸ್ ಕಟ್ಟಾಳು ಅವರ ಮಗಳಾಗಿ, ಕಾರ್ಪೊರೇಟರ್ ಆಗಿ, ಮೇಯರ್ ಆಗಿ ಇವತ್ತು ಅವ್ರ ಚಾರಿತ್ರ್ಯವನ್ನ ಎಲ್ಲೆಲ್ಲಿ ಇಷ್ಟು ನೆನೆಸ್ತಾರೆ ಎಲ್ಲ ಜನ. ಇದು ಸಂಗೊಳ್ಳಿ ಮೇಡಮ್ ಅಂತಾರೆ.
ದೀಪಕ್ ಚುಂಚೇರಿಯವರ ನೇತೃತ್ವದಲ್ಲಿ ರಜಿಯಾ ಬೇಗಂ ಸಂಗೊಳ್ಳಿ, ತ್ರಿಶೂಲ ಅಲೆಬಸಪ್ಪನವರ್, ಮಮತಾಜ್ ಬಳ್ಳಾರಿ, ಪೂಜಾ ಹಳ್ಯಾಳ್ ಅವರನ್ನು ಪದಾಧಿಕಾರಿಗಳನ್ನಾಗಿ ನೇಮಿಸಲಾಯಿತು.
ಸೆನೆಟ್ ಮೆಂಬರ್ ಇದ್ರು, ಅವ್ರ ಮನೆಯವರು ವಕೀಲರು. ಇವತ್ತು ಮಾಜಿ ಕಾರ್ಪೊರೇಟರ್ ಆಗಿ, ಮಾಜಿ ಡೆಪ್ಯೂಟಿ ಮೇಯರ್ ಆದರೂ ಅವ್ರ ಹೆಸರು ಎಲ್ಲೂ ಚಿರಾಮಯ ಎದುರುಗಡೆ ಯಾವ ಥರ ಇರ್ಬೇಕ್ರಿ, ಅದು ಗುರುತಿಸ್ತಾರೆ. ಆ ರೀತಿ ಮುಂದೆ ನೀವು ಸಹಿತ ಬರ್ತಾ ಇದ್ದೀರಿ. ಈಗ ನಿಮಗೆ ನಮ್ಮ ದೀಪಕ್ ಸರ್ ಮತ್ತು ಸಂಗೊಳ್ಳಿ ಮೇಡಮ್ ಅವರ ಮಾಜಿ ಅವರಿಂದ.
ಚಿಕ್ಕದಾಗಿ ಸನ್ಮಾನ.
ಎಲ್ಲರಿಗೂ ನಮಸ್ಕಾರ.
ಏ ನಾ ಬಸವಣ್ಣ.
ನಾನು ಕಾಂಗ್ರೆಸ್ ಒಳಗೆ ಬಂದ 16 ವರ್ಷ ಆಯ್ತು. ನನಗೆ ಯಾವ ಪೋಸ್ಟ್ ಕೊಟ್ಟರು ನಾ ತಗೊಂಡಿಲ್ಲ. ಮೋರಿಯವರು ಆತ, ಇವರು ಆತ, ತಗೋ ಅಂದ್ರೆ ಪೋಸ್ಟ್ ನನಗೆ ಪೋಸ್ಟ್ ತಗೊಳ್ಳಾರ್ದ ಅವ್ರು ಏನು ಕೆಲಸ ಕೊಟ್ರು ನಾ ಮಾಡೇನಿ. ಈಗಾದ್ರೂ ಹಂಗೆ ಇದೆ, ಮಾಡೋಂಗ ಅದೇನಿ, ಕೆಲಸ ಎಲ್ಲ ಮಾಡ್ತೀನಿ. ಆಮೇಲೆ ಪೋಸ್ಟ್ ಕೊಡೋದು ಬಿಡೋದು ಅವ್ರ ಮೇಲೆ.
ಅದ್ ನಾವ್ ಏನ್ ಮಾಡ್ತೇವೆ ಅದಕ್ಕೆ ನಿಮ್ದು ಎಲ್ಲಾರ ಸಮ್ಮತಿ ಐತಿ ನಿಮ್ದು.
ಯಾಕ್ರಿ?
ಈಗ ನಾವ್ ಏನ್ ಲಿಸ್ಟ್ ಮಾಡ್ತೇವಲ್ಲ, ಅದಕ್ಕೆ ನಿಮ್ ಸಮ್ಮತಿ ಐತಿ ಹೋಯ್ನೆ.
ಹಾ, काय त्याचा काही प्रॉब्लेमच होत नाही.
ರೈಟ್ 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 ನೀ ಬರುವ.
तुम्ही तुमच्यावर विश्वास आहे आमचा संपलं.
ಕ್ಷೇತ್ರದ ಕೇಂದ್ರ ಬಿಂದು ಆದಂಥ ನಮ್ಮ ದೀಪಕ್ ಸಂಸದೆ ಅವರಿಗೆ ಹಾಗೂ ನನ್ನ ಎಲ್ಲ ಕಾಂಗ್ರೆಸ್ ಪ್ರಮುಖ ಮುಖಂಡರಿಗೆ ಹಾಗೂ ನನ್ನ ಸಹೋದರ ಸಹೋದರಿಯರಿಗೆ ಮುಸ್ಸಂಜೆಯ ಶುಭಾಶಯಗಳು.
ನಮ್ಗೆ ಇಷ್ಟ ಹಾಕೊಂಡು
ಇವಾಗ ನಾನು ಬಂದಿದ್ದ ಫಸ್ಟ್ ನಾನು ಶ್ರೀಮತಿ ದೇವಕಿ ಯೋಗಾನಂದ್ ಮೇಡಮ್ ಅವರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಮತ್ತು ಇಸ್ಮಾಲ್ ತಮಾಟಗಾರ್ ಸರ್ ಎಲೆಕ್ಷನ್ ನಿಂತಾಗ ಅಸೆಂಬ್ಲಿಯಾಗಿ ನನ್ನನ್ನು ಇದನ್ನ ಮಾಡಿದ್ರು, ಆಯ್ಕೆ ಮಾಡಿ ನನ್ನನ್ನು 74ನೇ ಕ್ಷೇತ್ರಕ್ಕೆ ಈ ಎಲೆಕ್ಷನ್ ಒಳಗೆ ಓಡಾಡ್ಲಿಕ್ಕೆ ಬಿಟ್ಟರು. ಮತ್ತೆ ನಾನು ನೆಕ್ಸ್ಟ್ ಹುಬ್ಳಿ 74ನೇ ಕ್ಷೇತ್ರದಲ್ಲಿನ ನವನಗರ ಬ್ಲಾಕ್ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ರು. ಅವಾಗ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ವಿ ನಾವು. ಎಲ್ಲ ಒಂದ್ 6 ಜನ ಇದ್ವಿ, ಅದರಲ್ಲಿ 3 ಜನ ನಾವು ಹೊರಗೆ ಬಂದಿದ್ವಿ. ಇವಾಗ ಮತ್ತೊಂದು ಆಸೆ ಮತ್ತು ಭರವಸೆಗಳೊಂದಿಗೆ ದೀಪಕ್ ಸಂಚೋರಿ ಸರ್ ಅವರ ಆಶ್ರಯದಲ್ಲಿ ಕೆಲಸ ಮಾಡ್ಬೇಕಂತ ಒಂದು ಅವ್ರು ಏನು ನಮ್ಮ ಮೇಲೆ ಪ್ರಾಮಾಣಿಕವಾಗಿ ಕೆಲಸ ಕೊಡ್ತಾರ, ನಿಷ್ಠೆಯಿಂದ ಅದನ್ನ ನಾವು ಮಾಡಿ ತೋರಿಸ್ತೀವಿ. ಅವ್ರು ಪೋಸ್ಟಿಂಗ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಕಾಯ ವಾಚ ಮನಸಾರೆ ಕೆಲಸ ಮಾಡಿ ತೋರಿಸಿ ನನ್ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ತಂದಂತ ದೇವಕಿ ಮೇಡಮ್ ಅವ್ರಿಗೂ ಮತ್ತು ನನ್ನ ಈ ಸದ್ಯ ಯಾವ್ದಾದ್ರು ಒಂದ್ ಪಕ್ಷದಲ್ಲಿ ಕೆಲಸವನ್ನ ಅವ್ರು ತಂದಿರ್ತಾರಲ್ರಿ, ಅವ್ರದ್ದು
ನೀ ಎಲ್ಲಾರು ದೇವಕಿ ಮೇಡಮ್ ಅವ್ರು ತರುದಾತು. ಅವ್ರು ಇಲ್ದಾಗ ಈಗ ಅವ್ರು ಯಾಕೆ ಬಂದಿಲ್ಲ ಬಂದ್ರು?
ನೆನಸ್ಕೊಂತೀನಿ, ಅವ್ರು ತಂದಾರಲ್ರಿ ಸರ್, ಅದಕ್ಕೆ ಇವಾಗ ಇವ್ರೇನಾರು ಭರವಸೆ ಕೊಟ್ಟು ಏನಾದ್ರು ಕೆಲಸ ಕೊಟ್ಟರೆ ನನಗೇನ್ ಪೋಸ್ಟಿನ ಅವಶ್ಯಕತೆ ಇಲ್ಲ. ಆದ್ರೂ ಒಂದ್ ಮನಸ್ಸ ಇಚ್ಛೆಯಿಂದ ಅವ್ರು ಕೊಟ್ಟಂತ ಕೆಲಸವನ್ನ 74 ಕ್ಷೇತ್ರದಲ್ಲಿ ನಾ 20 ವಾರ್ಡಲ್ಲಿ ಇರ್ತೀನಿ, 26ನೇ ವಾರ್ಡ್ ಸತ್ತೂರಲ್ಲಿ ಇರ್ತೀನಿ. ಅವ್ರ ಏನೇ ಕೆಲಸ ಕೊಟ್ಟರು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತು.
ದಾರಿ.
ಅಲ್ಲಲ್ಲ, ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಮಾಡಿದಾರ. ಇನ್ನು ಕರೆದಿರೋದ ಸಂಘಟನೆಗೋಸ್ಕರ ಇದು. ಮೊದಲೇ ಮೀಟಿಂಗಿಗೆ ಯಾರು ಬಂದಿದ್ರು ಅವ್ರು ಎರಡನೇ ಮೀಟಿಂಗಿಗೂ ಬಂದಾರ, ಮತ್ತೆ ಜಾಸ್ತಿ ಜನನು ಬಂದಿರಿ. ಆ ಸಂಘಟನೆ ಕರೆದಾರ ಯಾಕಂದ್ರ ಮುಂಚೆನೇ ಹೇಳ್ಯಾರ, ರತ್ನ ತೇಗೂರು ಮಠ ಅವ್ರದ್ದು, ಆಮೇಲೆ ಲಕ್ಷ್ಮೀ ಗುತ್ತಿ ಅವ್ರದ್ದು, ಈಗಾಗಲೇ ಅವರು ಪದಾಧಿಕಾರಿಗಳು ಮಾಡಿದಾರೆ. ಆಮೇಲೆ ಜ್ಯೋತಿ ಕೇಕ್ರಿ ಅವರು ಈಗ ಆಲ್ರೆಡಿ ನನ್ನ ಒಂದು ಹಿಂದುಳಿದ ವರ್ಗದಾಗ ಹಾಕಿದಾರ, ಹಾಕ್ಸಿದಾರ. ಅದಕ್ಕೆ ಮತ್ತು ನಿಮ್ಗೆ ಕೇಳ್ತದಾರ. ಭಾಳಷ್ಟು ಜನ ಭಾಳಷ್ಟು ಅವಕಾಶಗಳು ಅದಾವ. ಯಾಕಂದ್ರೆ 50% ನಿಮ್ಗೆ ರಿಸರ್ವೇಶನ್ ಇರ್ತದೆ. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಒಂದು ಕಳಕಳಿ ಮನವಿ ಏನು ಮಾಡ್ತೈತೀನಿ ಗೊತ್ತೇನ್ರಿ? ನೀವೆಲ್ಲರೂ ಕೆಲಸ ಮಾಡ್ತೀರಿ, ಕರೆದಾಗ ಬರ್ತೀರಿ, ನಿಮ್ಮ ಮನೆ ಕೆಲಸ ಬಿಟ್ಟು ಬರ್ತೀರಿ. ಆದ್ರೆ ಟಿಕೆಟ್ ಕೂಡ ಸಂದರ್ಭ ಬಂದಾಗ ನಮ್ಮ ಹೆಂಡ್ತಿ ಕೊಡ್ತೀರಿ, ನಾವು ದುಡಿದಿರ್ತೀವಿ, ನನ್ನ ಹೆಂಡ್ತಿ ಕೊಡ್ತೀರಿ. ಬೇಡ, ನೀವು ದುಡಿದ್ರೆ ನೀವು ಪದಾಧಿಕಾರಿ ಕೊಡ್ಲಿ, ನೀವು ಮೊದಲು ನಿಮ್ಮ ಮಹಿಳೆಯರಿಗೆ ಕೊಡ್ಲಿ.
ನಾವು ಟಿಕೆಟ್ ಕೊಟ್ಟು ತಗೊಂಡಿಲ್ಲ ಮನೆ ಬರ್ಲಾಕ.
ಈ ಒಂದು ಮಹಿಳಾ ಸಂಘಟನೆ ಸಭೆ ಅಧ್ಯಕ್ಷರಾಗಿ ನಮ್ಮ ದೀಪಕ್ ಚಿಂಚೋಳಿ ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ಇದೊಂದು ಮಹಿಳಾ ಸಂಘಟನೆಗೆ ಒಂದು ಸಭೆಯನ್ನ ಲಾಸ್ಟ್ ಒಂದು ಸಭೆ ಮಾಡಿದ್ದಾರೆ. ನಂದು ಕಾರಣಾಂತರಗಳಿಂದ ಬರಕ್ ಆಗಿರ್ಲಿಲ್ಲ, ಬಟ್ ಈ ಸಭೆ ಒಳಗ ನಾನು ಪಾಲ್ಗೊಂಡಿನಿ. ಬಹಳ ಖುಷಿ ಆಕತಿ ಇಷ್ಟು ಹೆಣ್ಮಕ್ಳು ಸೇರ್ಯಾರ ಅಂದ್ರೆ. ಅದು ಯಾಕೆ ಪಕ್ಷದ ಸಂಘಟನೆ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಇಷ್ಟು ಜನ ನೀವು ಸ್ವಯಂ ಪ್ರೇರಿತರಾಗಿ ಬಂದಿರಲ್ಲ, ಇದಕ್ಕಿಂತ ಹೆಚ್ಚು ಖುಷಿ ಬೇರೆ ಯಾವುದೂ ಇಲ್ಲ. ಯಾಕಂದ್ರೆ ಇದನ್ನು ಒತ್ತಾಯಪೂರ್ವಕವಾಗಿ ಸಂಘಟನೆ ಮಾಡೋದಲ್ಲ, ಇದು ನೀವಾಗಿ ಸ್ವಯಂ ಪ್ರೇರಿತರಾಗಿ ನಾವು ಪಕ್ಷಕ್ಕೆ ಏನಾದ್ರೂ ಒಂದು ಮಾಡ್ಬೇಕು. ನಮ್ಮ ಸಂಗೊಳ್ಳಿ ಮೇಡಮ್ ಹೇಳೋ ಹಾಗೆ ಇವತ್ತಿನ ಎಲ್ಲಾ ನಮ್ಮ ಕಾರ್ಯಕರ್ತರು ಮುಂದಿನ ನಾಯಕಿಯರಾಗ್ಬೋದು, ಏನ್ ಬೇಕಾದಾಗ್ಬೋದು. ಅದಕ್ಕೆ ನಾನು ಎಕ್ಸಾಂಪಲ್ ಹೇಳ್ಕೊಂತೀನಿ. ನಾನು 2023ಕ್ಕೆ ನಾನು ಎಲೆಕ್ಷನ್ ಟೈಮಿಗೆ ಬಂದೆ.
ಹೌದಾ? ಗಣಪತಿ ಗುಡಿ, ಗಣಪತಿ ಗುಡಿ ಕಡೆ ಬರ್ರಿ. ಗಣಪತಿ
ನಮ್ಮ ಕೆಲಸ ನೋಡಿ ನಾವು ಆಕ್ಟಿವ್ ಅದೇವೋ ಇಲ್ಲೋ ಅಂತ ಗುರುತಿಸಿ ನಮ್ಗೊಂದು ಪೋಸ್ಟ್ ಕೊಡೋದಾಗ್ಲಿ, ನಮ್ಗೊಂದು ಪೊಸಿಷನ್ ಕೊಡೋದಾಗ್ಲಿ, ಆ ಒಂದು ಕೆಲಸನ ನಮ್ಮ ನಾಯಕರು ಮಾಡ್ತಾರ. ಅದನ್ನ ಅವ್ರ ಮೇಲೆ ಬಿಟ್ಬಿಡ್ರಿ. ನಮ್ ಕೆಲಸ ಏನು, ಏನ್ ಪಕ್ಷ ನಮ್ಗೆ ಕೊಟ್ಟಿರ್ತಿದ್ ಕೆಲ್ಸನ ಅದನ್ನ ಕರೆಕ್ಟ್ ಆಗಿ ನಿರ್ವಹಿಸೋದು, ಸಂಘಟನೆ ಮಾಡೋದು. ಈಗ ಪ್ರತಿಯೊಬ್ರು ನೀವು 74ನೇ ಮತಕ್ಷೇತ್ರ ಪೂರ್ತಿ ಸಂಘಟನೆ ಮಾಡ್ರಿ ಅಂತ ನಾವ್ ಹೇಳಂಗಿಲ್ಲ. ಪ್ರತಿಯೊಬ್ರು ತಮ್ ತಮ್ಮ ಏರಿಯಾದಾಗ ಗ್ರೌಂಡ್ ಲೆವೆಲ್ ಇಂದ ಸ್ಟಾರ್ಟ್ ಮಾಡ್ರಿ ಸಾಕು.
ಒಂಬತ್ತರಾಗ 3 ಮೇಯರ್ ಮಾಡಿಸಿದ್ ನಾ ಕೇಳಿ ರಜಾ ಸಂಗೊಳ್ಳಿ ಅವರೊಬ್ರು, ನಾವೊಬ್ಬವ ಮತ್ತು ಅಲ್ತಾಫ್. ಸಂಘಟನೆ ಚತುರ್ಥಿ ಬೇಕು. ಈಗ ಯಾಕೆ ರಜೆ ಅಂತ ಹೇಳಿದ್ದೆ ಅಂತಂದ್ರೆ, 3 ಸಲ ನಾವು 9 ಮಂದಿ ನಾವು ಅಧಿಕಾರದಾಗ ಇದ್ದಾಗ 3 ಕಾರ್ಪೊರೇಟರು ಡೆಪ್ಟಿ ಮೇಯರ್, ಆಮೇಲೆ ನಾನು ಡೆಪ್ಟಿ ಮೇಯರ್ ಫೈನಾನ್ಸ್ ಚೇರ್ಮನ್ ಆದೆ. ಸಂಘಟನೆ ಅದ ಬೊಂಬೈಗೆ ಶಾರ್ಟೇಜ್ ಇರ್ತಿದ್ದು, ನಾವು ಬರೋಬ್ಬರಿ ನಮ್ಮ ಸಂಘಟನೆ ಗಟ್ಟಿಯಾಗಿ ಇಟ್ಕೊಂಡಿದ್ವಿ. ಆದ್ವಿ ಸಂಘಟನೆಗೆ ಜನಸಂಖ್ಯೆ ಎಷ್ಟೈತಿ ಮುಖ್ಯ ಅಲ್ಲ, ಸಂಘಟನೆ ಮಾಡು ಛಲ ಇರಬೇಕು, ನಮ್ಮ ಸಹೋದರಿಗತೆ ಇರಬೇಕು. ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ನಾನು ನಮ್ಮ ಸಹೋದರಿ ಮುಲ್ಲಾ ಮೇಡಮ್ ಅವರು ಇವ್ರಿಗೆ ಫೈನಾನ್ಸ್ ಚೇರ್ಮನ್ ಮಾಡ್ಬೇಕಾದ್ರೆ ಕುಸ್ತಿ ಹಿಡಿದು ಅಂತ 33 ಮಂದಿಗೆ ಇದ್ದು ನಾವು ನಮ್ಗೆಲ್ಲರಿಗೂ ಸಮಾಧಾನ ಇದ್ರೆ 33ರಾಗ 5 ಮಂದಿ ತೆಗೆದು ಬಿಟ್ರೆ ಅಪೋಸಿಷನ್ ಲೀಡರ್ ಅಷ್ಟು ಎಲ್ಲ ಕಮಿಟಿಗಳು ಬರ್ತಿದ್ರು. ಅಲ್ಲೇ ಸಂಘಟನೆ ಮಾಡೋರು ಯೋಚನೆ ಮಾಡಬೇಕು. ಈಗ ನನ್ ನಡೀತು, ನನಗೊಂದು ಮಹಿಳಾ ಗ್ಯಾರಂಟಿ ಮಾಡುವ ಅಧ್ಯಕ್ಷತೆ ಬಂತು. ನಾ ವಕೀಲರು ಗೊತ್ತೇ ಇಲ್ಲ, ನಮ್ಮ ಕೊಟ್ಟಿದ್ದ ಮಾಡಿದ್ವಿ. ಕಲ್ತವ್ರು ಬೇಕಾಗಿತ್ತು, ಅಡ್ವೊಕೇಟ್ ಬಂತು, ನಮ್ಮ ಮೈನಾರಿಟಿ ಒಳಗೂ ಬಂತು, ಮೆಜಾರಿಟಿ ಒಳಗೂ ಬಂತು. ಅವ್ರ ಯಜಮಾನರು ಲಿಂಗಾಯತರು, ಎರಡು ಒಂದೇ ಮಾಡ್ದಂಗೆ ಆಯ್ತು ಅಂತೇಳಿ ಅವ್ರು ಮಾಡಿದ್ವಿ. ಇವ್ರಿಗೆ ಮಹಿಳಾ ಅಧ್ಯಕ್ಷ ಮಾಡಕ್ಕೆ ಇವ್ರನ್ನ ನಮ್ಮ ಗುತ್ತಿಬಾಯಿನ ಬಸಮ್ಮ ನಿನ್ನೂ ಕೊಟ್ಟಿದ್ದೆ. ನಾ ಹೇಳುಲ್ಲ ಯಾವಾಗೂ, ನಾ ಒಮ್ಮೆ ಕೇಳಿ ಗೊತ್ತೈತಿ ದವಾಖಾನ್ಯಾಗ ನಿಮ್ಗೆ ಸಂಘಟನೆ ಒಳಗೆ ಬರೋದು ವಿಚಾರ ಐತಿ ನನ್ಸೆ, ನೀ ಬ್ಲಾಕ್ ಅಧ್ಯಕ್ಷ ಇದ್ದಿದ್ದು ಗೊತ್ತಿದ್ದಿಲ್ಲ ನಂಗೆ. ಯಾಕೆ ಇವೆಲ್ಲ ಹೇಳ್ತೇನೆ ಅಂತಂದ್ರೆ, ನೀವು ಮಹಿಳೆಯರು ದುಡ್ದಾಗ ನಮ್ಮ ಕಾಂಗ್ರೆಸ್ ಉಳಿತೈತಿ. ಗಂಡಸೂರು ಆ ಕಡೆ ಈ ಕಡೆ ಅಡ್ಡಾಡ್ತಾರ, ಬಂಡವಾಳ ಅದು ಮಾಡಕತ್ತಾರ. ನಾವು ಸರ್ವೇ ಜನ ಸುಖನೋ ಭವಂತು ಅಂತೇಳಿ ಎಲ್ಲ ಜಾತಿ ಇವು ಎಲ್ಲ ಮಾಡೋ ನಾವು ಒಕ್ಕಟ್ಟಾಗಿ ಕೂತು ಮಾಡಿದ್ರೆ ಆಗ್ತೈತಿ.